ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರಿ. ಬಾಲಾನ ಬಯಕೆಯ ಬಯಸಂಗಾಗೈತ್ರಿ, ಬಾಲಾನ ಬಯಕೆಯ ಬಯಸಂಗಾಗೈತ್ರಿ. ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತ್ರಿ, ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತ್ರಿ. ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರಿ. ಹರಕಲು ಮುರುಕಲು ಕರ್ಜಿಕಾಯಿ ಅಪ್ಪಳ ಸೊಂಡಿಗೆ ಉಪ್ಪಿನಕಾಯಿ, ಹರಕಲು ಮುರಕಲ ಕರ್ಜಿಕಾಯಿ ಅಪ್ಪಳ ಸೊಂಡಿಗೆ ಉಪ್ಪಿನಕಾಯಿ, ಹೊಂಗೆಯ ನೆರಳಲ್ಲಿ ಕೂತ್ಕೊಂಡು ತಿನ್ನಂಗಾಗೈತ್ರಿ, ಹೊಂಗೆಯ ನೆರಳಲ್ಲಿ ಕೂತ್ಕೊಂಡು ತಿನ್ನಂಗಾಗೈತ್ರಿ. ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ರಾಯರ ಜೊತೆಯಲ್ಲಿ ಕೂತ್ಕೊಂಡು ತಿನ್ನಂಗಾಗೈತ್ರಿ, ರಾಯರ ಜೊತೆಯಲ್ಲಿ ಕೂತ್ಕೊಂಡು ತಿನ್ನಂಗಾಗೈತ್ರಿ. ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಎಣಸಿಕೊಂಡು, ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಎಣಸಿಕೊಂಡು, ಗಂಡನ ಪಕ್ಕದಲ್ಲಿ ಕೂತ್ಕೊಂಡು ಮುಡಿಯಂಗಾಗೈತ್ರಿ, ಗಂಡನ ಪಕ್ಕದಲ್ಲಿ ಕೂತ್ಕೊಂಡು ಮುಡಿಯಂಗಾಗೈತ್ರಿ. ನಿಂತರೆ ಸೊಂಟ ನೋಯುತೈತಿ, ಕುಂತರೆ ಬೆನ್ನ ಮಲಗತೈತಿ, ನಿಂತರೆ ಸೊಂಟ ನೋಯುತೈತಿ, ಕುಂತರೆ ಬೆನ್ನ ಮಲಗತೈತಿ, ತವರಿಗೆ ಹೋಗಿ ನಂಗ ಕುಂದ್ರಂಗಾಗೈತ್ರಿ, ತವರಿಗೆ ಹೋಗಿ ನಂಗ ಕುಂದ್ರಂಗಾಗೈತ್ರಿ. ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯ ಆಗೈತ್ರಿ, ಬಾಲಾನ ಬಯಕೆಯ ಬಯಸಂಗಾಗೈತ್ರಿ, ಬಾಲಾನ ಬಯಕೆಯ ಬಯಸಂಗಾಗೈತ್ರಿ, ಬಾಲಾನ ಬಯಕೆಯ ಬಯಸಂಗಾಗೈತ್ರಿ.